ನಮಸ್ಕಾರ, review channel ಗೆ ಸ್ವಾಗತ. ನಾನು Soukhya Gaonkar. ಪಾಕಿಸ್ತಾನಕ್ಕೆ ಮತ್ತೆ ಬಿಗ್ ಶಾಕ್ ಕೊಟ್ಟ ಭಾರತ, ಮತ್ತೊಂದು ಮೆಗಾ ಅಟ್ಯಾಕ್ಗೆ ಈಗ ಪಾಕಿಸ್ತಾನ ಶೇಕ್ ಆಗ್ತಾ ಇದೆ. ಹಾಗಾದ್ರೆ ಆಗ್ತಿರೋದೇನು ಅಸಲಿಗೆ? ಒಬ್ಬೇ ಒಬ್ಬ ಸೈನಿಕನನ್ನು ವಾಪಸ್ ಕರೆಸ್ಕೊಳ್ಳದೆ ಸೇನೆ ಭರ್ಜರಿ ತಯಾರಿಯನ್ನ ಮಾಡ್ಕೊಂಡಿರೋದು ಈಗ ಹುಬ್ಬೇರಿಸುವಂತೆ ಮಾಡಿದೆ. ಪಾಕಿಸ್ತಾನದ ಪಿಎಂಗೆ ಕೂಡ ಖಡಕ್ ಸಂದೇಶ ರವಾನೆಯಾಗೇ ಬಿಟ್ಟಿದೆ. ಈಗ ಬೇಕಾಗಿದೆ ಪಾಕಿಸ್ತಾನ ತನ್ನ ಸೇನಾ ನೆಲೆಗಳನ್ನೇ ಕಳ್ಕೊಂಡು ವೀಕ್ ಆಗಿ ಟೆಂಡರ್ ಕರೆದು ರಿಪೇರಿ ಮಾಡೋಕು ವರ್ಷಗಟ್ಲೆ ತಗೊಳ್ತಿರೋ ಹೊತ್ತಲ್ಲಿ ಪೆಟ್ಟು ಹೆಂಗಿರಬಹುದು ಪಾಕಿಸ್ತಾನಕ್ಕೆ? ಬಿಗ್ ಡೆವಲಪ್ಮೆಂಟ್ ಆಗ್ತಿದೆ. ಆಪರೇಷನ್ ಸಿಂಧೂರ ಬೆನ್ನಲ್ಲೇ ಗಡಿಯಲ್ಲಿ ಏನಾಗ್ತಾ ಇದೆ ಎಲ್ಲಾ ಡೀಟೇಲ್ಸ್ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. ಅದರ ನಡುವೆ ಭಾರತವನ್ನ ಕೆರಳಿ ಕೆಂಡವಾಗುವಂತೆ ಮಾಡ್ತಾ ಇದ್ದಾನೆ Hafiz Saeed ಪುತ್ರ ಮತ್ತು Pahalgam terror attack mastermind. Open challenge ಅನ್ನ ಹಾಕುವ ಮೂಲಕ ಭಾರತಕ್ಕೆ ಓಪನ್ ಚಾಲೆಂಜ್ ಹಾಕಿದ್ದಾರೆ ಪಾಕಿಸ್ತಾನದಲ್ಲಿ ಉಗ್ರರು. ಎಲ್ಲವನ್ನು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ನೋಡ್ಬೇಕಾಗಿರೋದು ಭಾರತ ಇದನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯವ ಅನ್ನೋ ಮಟ್ಟಿಗೆ ಕೆಣಕ್ತಾ ಇದೆ ಪಾಕಿಸ್ತಾನ. ಪಾಕಿಸ್ತಾನ ಅನ್ನೋದಕ್ಕಿಂತ ಪಾಕಿಸ್ತಾನದ ಹೃದಯವಾಗಿರುವ ಉಗ್ರರು Hafiz Saeed ಪುತ್ರ ತಲಹ ಮತ್ತು ಈ ಪಹಲ್ಗಾಮ್ ಟೆರರ್ ಅಟ್ಯಾಕ್ ನ ಮಾಸ್ಟರ್ ಮೈಂಡ್ Saifulla Kasuri ನಿನ್ನೆ ರ್ಯಾಲಿ ಮಾಡ್ತಾ ಇದ್ದಿದ್ದು, ಎಂ ಎಲ್ ಎಗಳ ಜೊತೆಗೆ ಸ್ಟೇಜ್ ಶೇರ್ ಮಾಡಿದ್ದೆಲ್ಲ ವಿಡಿಯೋ ನಿಮ್ ಮುಂದೆ ಇಟ್ಟಿದ್ವಿ, ಆ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ ಅಲ್ವಾ? ಅಷ್ಟಕ್ಕೆ ನಿಂತಿಲ್ಲ. ಈಗ ಆ Saifulla Kasuri ಹೀರೋ ಅಲ್ವಾ, ಭಾರತದಲ್ಲಿ ಇಷ್ಟು ದೊಡ್ಡ ಕುಕೃತ್ಯವನ್ನ ಯಶಸ್ವಿಯಾಗಿ ಮಾಡಿದ್ದಾನೆ ಅನ್ನೋ ಕಾರಣಕ್ಕೆ ಆತ ಪಾಕಿಸ್ತಾನದಲ್ಲಿ ಹೀರೋ, ಆತನಿಗೆ ಭಯಂಕರ ಸನ್ಮಾನ ಎಲ್ಲ ಸಿಗ್ತಾ ಇದೆಯಲ್ವಾ. ಈ ಹೊತ್ತಲ್ಲಿ ಓಪನ್ ಚಾಲೆಂಜ್ ಹಾಕಿರೋದು ಉಗ್ರರು. Hafiz Saeed ಪುತ್ರನೂ ಓಪನ್ ಚಾಲೆಂಜ್ ಹಾಕಿ, Saifulla Kasuri ಕೂಡ ಭಾರತಕ್ಕೆ ಓಪನ್ ಚಾಲೆಂಜ್ ಹಾಕ್ತಾನೆ. ಭಾರತದ ಮೇಲೆ ಮತ್ತಷ್ಟು ಭಯಂಕರ ದಾಳಿಗಳನ್ನ ನಡೆಸುವ ಹಾಗೆ ಜಿಹಾದಿಯ ಮೂಲಕ ನಮ್ಮ ಉದ್ದೇಶವನ್ನ ಈಡೇರಿಸ್ಕೊಳ್ಬೇಕು ಅನ್ನುವಂತ ದೊಡ್ಡ ಘೋಷಣೆಯನ್ನ ಓಪನ್ ಆಗಿ ಎಂ ಎಲ್ ಎಗಳ ಅಕ್ಕಪಕ್ಕ ಕೂರಿಸ್ಕೊಂಡು ಭಾರತಕ್ಕಿಂತಹ ಒಂದು ಎಚ್ಚರಿಕೆ ಕೊಡ್ತಾರೆ ಉಗ್ರರು ಅಂದ್ರೆ. ಏನಾಗಬಹುದು ಇವರ ಕಥೆ ಅನ್ನೋದು ಸಹಜವಾಗಿ ಮನಸ್ಸಿಗೆ ಬರುತ್ತೆ. ಈ ಹೊತ್ತಲ್ಲಿ ಮತ್ತೊಂದು ಮೆಗಾ ಆಪರೇಷನ್ ಸುಳಿವನ್ನ ಕೊಟ್ಟಿದ್ದಾರೆ ನರೇಂದ್ರ Modi ಅವರು.
अल्लाह ताला उन लोगों से मोहब्बत करता है, प्यार करता है। अल्लाह की रहमत, नुसरत, गलबे उन लोगों के साथ है। युकातिलून फी सबीलिही, जो अल्लाह के रास्ते में जिहाद और किताल करते हैं।
ನಿನ್ನೆ ಎಷ್ಟೇ ಗುಡುಗಿದ್ರು ಆಪರೇಷನ್ ಸಿಂಧೂರ ಮುಗುದಿಲ್ಲ, ಮೂರು ಸಲ ನುಗ್ಗು ಹೊಡೆದ್ವಿ, ಟೆರರಿಸ್ಟ್ಗಳ ಎಲ್ಲ ಅಲ್ಲಿದ್ದಂಥ ವ್ಯವಸ್ಥೆಯನ್ನ ಅವರು ಬದುಕೋಕ್ ಮಾಡ್ಕೊಂಡಿದ್ದ ಸಿಸ್ಟಮ್ ಅನ್ನೇ ನಾವು ಬುಡಮೇಲು ಮಾಡಿ ಬಂದಿದ್ದೀವಿ. ಹೊರಗಡೆ ಕಾಣಿಸ್ತಿದ್ದಂಗಿಲ್ಲ, ಅಸಲಿಗೆ ಏನೂ ಆಗಿಲ್ಲ ಅನ್ನೋ ತರ ತೋರಿಸ್ಕೊಳ್ತಿದೆ ಪಾಕಿಸ್ತಾನ. ಬಟ್ ಎಷ್ಟು ಲಾಸ್ ಆಗಿದೆ, ಅವರು ಉಗ್ರರ ಲಾಸು, ಅಲ್ಲಿನ ಸೇನಾ ನೆಲೆ, ಸೈನಿಕರು, ಹಣ ಕಾಸು ಎಲ್ಲವನ್ನ ಕಳ್ಕೊಂಡು ಪಾಕಿಸ್ತಾನ ಬರ್ಬಾದ್ ಆಗಿರೋದ್ರಲ್ಲಿ ಡೌಟ್ ಇಲ್ಲ. ಹಂಗೂ ಕೂಡ ಅಲ್ಲಿ ಉಳ್ಕೊಂಡಿರೋರು ಮತ್ತೆ ಅಬ್ಬರಿಸ್ತಿದ್ದಾರೆ. ಈ ಹೊತ್ತಲ್ಲಿ Modi ಕೊಟ್ಟಿರುವಂತಹ ಮೆಸೇಜ್ ಆಪರೇಷನ್ ಸಿಂಧೂರ ಚಾಲನೆಯಲ್ಲಿದೆ ಅನ್ನೋದು. ಇದೇ ಶನಿವಾರ ಮತ್ತೆ ಮಾಕ್ ಡ್ರಿಲ್ಗೆ ಕರೆ ಕೊಡಲಾಗಿದೆ. ಪೋಸ್ಟ್ಪೋನ್ ಆಗಿತ್ತಲ್ಲ, ಇಪ್ಪತ್ತೊಂಬತ್ತನೇ ತಾರೀಕು ನಡಿಬೇಕಿತ್ತು. ಗಡಿ ಜಿಲ್ಲೆಗಳಲ್ಲಿ ಜಮ್ಮು ಕಾಶ್ಮೀರ, ಪಂಜಾಬ್, ಗುಜರಾತ್ ಸೇರಿದಂತೆ ವಿವಿಧ ಗಡಿಯಲ್ಲಿ ಬರುವಂತಹ ರಾಜ್ಯಗಳಲ್ಲಿ ಇದೇ ಶನಿವಾರ ಮೂವತ್ತೊಂದನೇ ತಾರೀಕು ಮಾಕ್ ಡ್ರಿಲ್ ಅನ್ನ ಈಗ ಮತ್ತೆ ಫಿಕ್ಸ್ ಮಾಡಿದೆ ಸೇನೆ. ದಿಢೀರ್ ಅಂತ ಮಾಕ್ ಡ್ರಿಲ್ ಯಾಕೆ ಅಂತ ಕೇಳಿದ್ರೆ ನಾವು ಅಲರ್ಟ್ ಆಗಿದ್ದೀವಿ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ಕೊಡೋದು. ಆಪರೇಷನ್ ಶೀಲ್ಡ್ ಹೆಸರಲ್ಲಿ ಈ ಮಾಕ್ ಡ್ರಿಲ್ ನಡೆಯುತ್ತೆ. ಸೊ ಮತ್ತೊಂದು ಆಪರೇಷನ್ಗೆ ಚಾಲನೆ ಅಂತೂ ಸಿಕ್ಕಿದೆ. ಇದು ಯಾವುದರ ಮುನ್ಸೂಚನೆ ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕಂದ್ರೆ ಪಾಕಿಸ್ತಾನದ ಉಗ್ರರು ಓಪನ್ ಆಗಿ ಭಾರತವನ್ನ ಕೆಣಕ್ತಿರೋ ಹೊತ್ತಲ್ಲಿ ನರೇಂದ್ರ Modi ಅವರು ಬಿಗ್ ಚಾಲೆಂಜ್ ಅನ್ನ ಹಾಕಿರೋದು. ಹಾಗೆ ಪಾಕಿಸ್ತಾನದಲ್ಲಿ ಟೆರರಿಸಂ ಬಿಟ್ರೆ ಈ ಜಗತ್ತಿಗೆ ಪಾಸಿಟಿವ್ ಆಗಿ ಕೊಡೋದಕ್ಕೆ ಏನು ಉಳ್ಕೊಂಡಿಲ್ಲ. ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಬಾಂಗ್ಲಾದೇಶ ಲಿಬರೇಷನ್ ವಾರ್ ಸಮಯದಲ್ಲಿ ಈಸ್ಟ್ ಪಾಕಿಸ್ತಾನದ ಭಾಗದಲ್ಲಿ ಯಾವ ರೀತಿ ದೌರ್ಜನ್ಯ ಎಸಗಿತ್ತು ಪಾಕಿಸ್ತಾನದ ಆರ್ಮಿ ಅನ್ನೋದನ್ನ ಯಾರೂ ಮರೆತಿಲ್ಲ ಅಂತ ಬಾಂಗ್ಲಾ ಅಂದ್ರೆ ಪಶ್ಚಿಮ ಬಂಗಾಳದ ಮತ್ತು ಬಾಂಗ್ಲಾ ಬಾರ್ಡರ್ ಅಲ್ಲಿ ನಿಂತುಕೊಂಡು ಗುಡುಗಿದ್ದಾರೆ Modi. ಆಪರೇಷನ್ ಸಿಂಧೂರ ಚಾಲನೆಯಲ್ಲಿದೆ ಅಂತ ಹೇಳುವ ಮೂಲಕ ಉಗ್ರರ ಹುಟ್ಟಡಗಿಸುವಂತಹ ಕೆಲಸವನ್ನ ಭಾರತ ಮುಂದುವರಿಸತ್ತೆ. ಯಾವಾಗ ಏನು ಅನ್ನೋದನ್ನ ಸೇನೆ ಫಿಕ್ಸ್ ಮಾಡುತ್ತೆ ಮುಹೂರ್ತವನ್ನ. ನೋಡಿ, ಸೇನೆ ಹೆಂಗ್ ಪ್ರಿಪೇರ್ಡ್ ಆಗಿದೆ ಅಂದ್ರೆ ಗಡಿಯಲ್ಲಿ ಒಬ್ಬೇ ಒಬ್ಬ ಸೈನಿಕ ಆಪರೇಷನ್ ಸಿಂಧೂರ ಟೈಮ್ ಅಲ್ಲಿ ಕರೆಸ್ಕೊಂಡ್ರಲ್ಲ, ಹೆಚ್ಚುವರಿಯಾಗಿ ರಜೆಯಲ್ಲಿದ್ದವ್ರನ್ನ ಕರೆಸ್ಕೊಂಡ್ರು ಮತ್ತು ಬೇರೆ ಬೇರೆ ವಿಶೇಷ ದಳಗಳನ್ನೆಲ್ಲ ನಿಯೋಜನೆ ಮಾಡ್ಲಾಗಿತ್ತಲ್ಲ, ಒಬ್ಬರನ್ನೂ ಕೂಡ ವಾಪಸ್ ಕರೆಸ್ಕೊಂಡಿಲ್ಲ. ಸೊ ತಾತ್ಕಾಲಿಕ ಕದನ ವಿರಾಮ ಅನ್ನೋ ರೀತಿಯಲ್ಲೇ ಬಿಂಬಿತವಾಗಿತ್ತು. ಏನಾದ್ರೂ ಒಂದು ಸಣ್ಣ ಆಕ್ಟ್ ಆಫ್ ಟೆರರಿಸಂ ಆ ಕಡೆಯಿಂದ ಬಂದ್ರೆ ಅದನ್ನ ಆಕ್ಟ್ ಆಫ್ ವಾರ್ ಅಂತ ಕನ್ಸಿಡರ್ ಮಾಡಿ ಸರಿಯಾಗಿ ಕೊಡ್ತೀವಿ ಅಂತ ಭಾರತ ನರೇಂದ್ರ Modi ಅವರೇ ಸ್ವತಃ ಹೇಳಿದ್ರು. ಈಗ ಸೇನೆಗೆ ಸಿಕ್ಕಿರುವಂತ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಗಡಿಯಲ್ಲಿ ಮತ್ತೆ ಕುಕೃತ್ಯ ನಡೆಸೋದಿಕ್ಕೆ ಭರ್ಜರಿ ತಯಾರಿ ಉಗ್ರರಿಂದ ಆಗ್ತಿದೆ. ಆಪರೇಷನ್ ಸಿಂಧೂರಕ್ಕೆ ಪ್ರತೀಕಾರ ತೀರಿಸ್ಕೊಳ್ಳೋದಿಕ್ಕೆ ಪಾಕಿಸ್ತಾನ ಉಗ್ರರ ಸಹಕಾರದಿಂದ, I S I ಸಹಕಾರದಿಂದ ತಯಾರಿಯನ್ನ ಮಾಡಿಕೊಂಡಿದೆ ಅನ್ನುವಂತಹ ಮೆಗಾ ಅಪ್ಡೇಟ್ ಈಗ ನಮ್ಮ ಸೇನೆಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಸಿಕ್ಕಿದೆಯಂತೆ. ಗಡಿಯಲ್ಲಿ ಕುಕೃತ್ಯ ಶುರುವಾಗಿದೆ, ಅಲ್ಲಿ ಲಾಂಚ್ ಪ್ಯಾಡ್ ಗಳನ್ನ ಮತ್ತೆ ಸ್ಥಾಪಿಸುವ ಪ್ರಯತ್ನ ಆಗ್ತಿದೆ ಅಂತ. ಸೊ ಭಾರತ ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡಬಹುದು ಅನ್ನುವಂತಹ ಬಿಗ್ ಮೆಸೇಜ್ ಅನ್ನ ನರೇಂದ್ರ Modi ಅವರು ಮೊಳಗಿಸಿದ್ದಾರೆ. ರಾಜನಾಥ್ ಸಿಂಗ್ ಅವರು ನಿನ್ನೆನೆ ಹೇಳಿರೋದು ಗಮನ ಸೆಳೀತು, POK ನಮ್ಮದಾಗಲಿದೆ, POK ನಮ್ಮದಾಗುವಂತ ಸಮಯ ಹತ್ತಿರ ಬಂದಿದೆ ಅನ್ನುವಂತಹ ಗುಡುಗನ್ನ ಹಾಕಿರೋದು ರಾಜನಾಥ್ ಸಿಂಗ್ ಅವರು. ಸೊ ಇದ್ದಕ್ಕಿದ್ದಂತೆ ajith Doval ಅವರ ರಷ್ಯಾ ಆ ಪ್ರವಾಸ ಕ್ಯಾನ್ಸಲ್ ಆಗಿರೋದು, Amithshah ಅವರು ಗಡಿಗೆ ಭೇಟಿ ಕೊಡ್ತಿದ್ದಾರೆ, ಅಲ್ಲಿ ರಾಜಭವನಕ್ಕೂ ಕೂಡ ಅವರು ದಿಢೀರಂತ ತೆರಳಿದ್ರು, ಅದು ಗಮನ ಸೆಳೀತು. ಹಾಗೆ ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಬಂದ್ರು Amithshah ಅವರು, ಅದು ಗಮನ ಸೆಳೀತು. ಇದೆಲ್ಲದರ ನಡುವೆ ಓಪನ್ ಆಗಿ Modi ಕೊಟ್ಟಿರುವ ಅಚ್ಚರಿಯ ಸಂದೇಶ ಆಪರೇಷನ್ ಸಿಂಧೂರ ಬಗ್ಗೆ, ಉಗ್ರ ದಮನದ ಬಗ್ಗೆ. ಇದೆಲ್ಲದರ ನಡುವೆ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಿರೋದು, ಪಾಕಿಸ್ತಾನವನ್ನ ಶೇಕ್ ಮಾಡಿರುವಂತಹ ಸುದ್ದಿ ಏನಪ್ಪಾ ಅಂತ ಕೇಳಿದ್ರೆ, ಅಫ್ಘಾನಿಸ್ತಾನ ಯುದ್ಧವನ್ನ ಸಾರ್ತಾ ಇದೆ ಈಗ ಪಾಕಿಸ್ತಾನದ ವಿರುದ್ಧ. ಅಲ್ಲಿ ಬಾರ್ಡರ್ ಕ್ಲಾಶಸ್ ಇದ್ದಿದ್ದೆ ಅಲ್ವಾ ಪಾಕಿಸ್ತಾನ ಟಿ ಟಿ ಪಿ ಮತ್ತು ತಾಲಿಬಾನಿಗಳ ನಡುವೆ. ಆದ್ರೆ ಈಗ ಹಾಗಲ್ಲ ಪರಿಸ್ಥಿತಿ. ತಾಲಿಬಾನಿಗಳ ಆಡಳಿತ ಶುರುವಾದ ಮೇಲೇನೆ ಮೊದಲ ಬಾರಿಗೆ ಇಷ್ಟು ಉದ್ವಿಗ್ನ ಆಗಿರೋದು ಪರಿಸ್ಥಿತಿಯಲ್ಲಿ ಗಡಿಯಲ್ಲಿ ಯುದ್ಧ ಟ್ಯಾಂಕ್ಗಳು ಬಂದು ನಿಂತಿವೆ. ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನ ಅಫ್ಘಾನ್ ಮತ್ತು ಪಾಕಿಸ್ತಾನ ಎರಡೂ ಕಡೆಯಿಂದ ಗಡಿಗೆ ಸಾಗಿಸಲಾಗ್ತದೆ. ಎಸ್ಪೆಷಲಿ ಅಫ್ಘಾನಿಸ್ತಾನ್ ಕಡೆಯಿಂದ ಎಲ್ಲ ಬಗೆಯಲ್ಲಿ ಸರ್ವ ಸನ್ನದ್ಧರಾಗ್ಬಿಟ್ಟಿದ್ದಾರೆ ಪಾಕಿಸ್ತಾನದ ಮೇಲೆ ಯುದ್ಧ ಸಾರೋದಕ್ಕೆ. ಬಲೂಚಿಸ್ತಾನದವರು ಕೂಡ ಇದನ್ನ ಅನೌನ್ಸ್ ಮಾಡ್ಕೊಂಡಿರೋದು, ಅಫ್ಘಾನಿಸ್ತಾನ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಶುರು ಮಾಡ್ತಿದೆ ಅಂತ. ನಿನ್ನೆ ಅಷ್ಟೇ ಒಂದು ಪೋಸ್ಟ್ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಜಟಾಪಟಿ ಆಯ್ತು ಪಾಕಿಸ್ತಾನ ಮತ್ತು ಅಫ್ಘಾನ್ ನಡುವೆ. ದಾಳಿಯನ್ನ ಮಾಡಿದೆ ಅಫ್ಘಾನಿಸ್ತಾನ, ಮೆಗಾ ದಾಳಿಯನ್ನ ಮಾಡಿದೆ. ಹಾಗೆ ಅಲ್ಲೊಂದು ಡ್ರೋನ್ ಅಟ್ಯಾಕ್ ಆಯ್ತು ಮೊನ್ನೆ, ಫುಟ್ಬಾಲ್ ಸ್ಟೇಡಿಯಂ ಮೇಲೆ ಒಂದು ಡ್ರೋನ್ ಅಟ್ಯಾಕ್ ಆಯ್ತು. ಇಪ್ಪತ್ತೆರಡು ಜನ ಇಂಜೂರ್ ಆದ್ರು. ಅದ್ರ ಬಗ್ಗೆ ಯಾರು ಕೂಡ ತುಟಿ ಬಿಚ್ಚಲಿಲ್ಲ, ಯಾರು ಮಾಡಿದ್ರು ಏನ್ ಮಾಡಿದ್ರು ಅಂತ. ನಿನ್ನೆ ಪಿ ಒ ಕೆ ಒಂದು ಅಟ್ಯಾಕ್ ಆಗಿದೆ. ಈ ನಡುವೆ ಅಫ್ಘಾನಿಸ್ತಾನ ಅಧಿಕೃತವಾಗಿ ಯುದ್ಧ ಸಾರ್ತಾ ಇದೆ ಅನ್ನುವಂತ ಸುದ್ದಿ ಕೂಡ ಬಲೂಚಿಸ್ತಾನದ ಹೋರಾಟಗಾರರು ಡಿಕ್ಲೇರ್ ಮಾಡಿದ್ದಾರೆ. ಬಾರ್ಡರ್ ಅಲ್ಲಿ ಅದೇ ರೀತಿಯ ತಯಾರಿ ಕಾಣಿಸ್ತಾ ಇದೆ. ಸೊ ಪಾಕಿಸ್ತಾನ ಸರ್ವ ಸಂಪೂರ್ಣವಾಗಿ ಧ್ವಂಸವಾಗಿರೋ ಸಮಯದಲ್ಲಿ, ಸೇನಾ ನೆಲೆ ಕೂಡ ಇಲ್ಲದೆ ಅವ್ರಿಗೆ ಒಂದು ಲಾಂಚ್ ಪ್ಯಾಡ್ ವ್ಯವಸ್ಥೆ ಮಾಡ್ಕೊಳ್ಳೋದು ಕಷ್ಟವಾಗಿರೋ ಹೊತ್ತಲ್ಲಿ, ಎಲ್ಲ ಡಿಫೆನ್ಸ್ ಸಿಸ್ಟಮ್ ನ ಪ್ರಮುಖ ಅಂಗಗಳನ್ನೇ ಕಳ್ಕೊಂಡು ಅಂಗವಿಕಲ ಆಗಿರೋ ಹೊತ್ತಲ್ಲಿ ಅಫ್ಘಾನಿಸ್ತಾನ ಈಗ ಬಗ್ಗು ಬಡಿಯಲಿದೆ ಪಾಕಿಸ್ತಾನವನ್ನ ಅನ್ನುವಂತಹ ಸುದ್ದಿ ಬರ್ತಾ ಇದೆ. ಸೊ ಅಫ್ಘಾನಿಸ್ತಾನಕ್ಕೆ ಭಾರತ ದೊಡ್ಡ ಡ್ಯಾಮ್ ಅನ್ನ ಕಟ್ಟಿಕೊಡುವ ಮೂಲಕ ಕಾಬೂಲ್ ನದಿ ನೀರಿಗೆ ಬ್ರೇಕ್ ಹಾಕಿ ಪಾಕಿಸ್ತಾನವನ್ನ ಮತ್ತಷ್ಟು ಬರ್ಬಾದ್ ಮಾಡುವಂತಹ ಹೆಜ್ಜೆ ಇಡ್ತಿರೋ ಹೊತ್ತಲ್ಲಿ ಈಗ ಅಫ್ಘಾನಿಸ್ತಾನ್ ಈ ಯುದ್ಧ ಕೂಡ ಭಾರತಕ್ಕೆ ವರದಾನವಾಗ್ಲಿದ್ಯಾ ಅನ್ನೋದನ್ನ ನೋಡ್ಬೇಕು. ನಿನ್ನೆಷ್ಟೇ ಇದೆಲ್ಲ ನಡೀತಾ ಇದ್ದ ಹಾಗೆ ಏನೋ ಗೊತ್ತಿಲ್ಲ, ಎಲ್ಲಿಂದ ಜ್ಞಾನೋದಯ ಆಯ್ತೋ, ಪಾಕಿಸ್ತಾನದ ಪಿ ಎಂ Shahbaz Sharif ಬೇರೆ ದೇಶದಲ್ಲಿ ಪ್ರವಾಸದಲ್ಲಿದ್ದಾಗ್ಲೇ ಭಾರತದ ಜೊತೆಗೆ ಶಾಂತಿ ಮಾತುಕತೆ ಬಯಸ್ತಾ ಇದೀವಿ ನಾವು, ಯಾಕಂದ್ರೆ ಕಾಶ್ಮೀರದ್ದು ವಿಷಯ ಸೇರಿ ಎಲ್ಲವನ್ನು ಟೆರರಿಸಮ್ ಟ್ರೇಡು ಸೇರಿದಂತೆ ಎಲ್ಲವನ್ನೂ ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಳೋಣ ಅಂತ ಇದ್ದಕ್ಕಿದ್ದಂತೆ ಆಪರೇಷನ್ ಸಿಂಧೂರ ಕದನ ವಿರಾಮ ಘೋಷಣೆ ಆಗಿ ತುಂಬಾ ದಿನ ಆಯ್ತಲ್ಲ, ಈಗ ಇದ್ದಕ್ಕಿದ್ದಂತೆ ಇಲ್ಲಿ ಮಾಕ್ ಡ್ರಿಲ್ ಆಗ್ತಾ ಇದ್ದ ಹಾಗೆ ಭಾರತದ ಸೇನೆ ಪ್ರಿಪೇರ್ಡ್ನೆಸ್ ಅನ್ನ ನೋಡಿ, ಬೇರೆ ಬೇರೆ ತಯಾರಿಗಳನ್ನ ನೋಡಿ ಶಾಂತಿ ಮಾತುಕತೆ ಮಾಡ್ಕೊಳ್ಳೋಣ, ಟೆರರಿಸಂ ಟ್ರೇಡ್ ಎಲ್ಲಾ ಸೇರಿ ಕಾಶ್ಮೀರದ ವಿಚಾರವನ್ನು ಮಾತಾಡೋಣ ಅಂತ ಇನ್ವಿಟೇಷನ್ ಕೊಟ್ಟೆ ವಿದೇಶದಲ್ಲಿ ಇದ್ದುಕೊಂಡೆ. ಅದಕ್ಕೆ ಭಾರತ ತಿರುಗೇಟು ಕೊಟ್ಟಿದೆ.
ಪಾಕಿಸ್ತಾನದ ಜೊತೆಗೆ ಶಾಂತಿ ಮಾತುಕತೆ ಇಲ್ಲವೇ ಇಲ್ಲ. ಸೊ ದಂಡಂ ದಶಗುಣಂ ಅನ್ನುವಂತಹ ಮೆಸೇಜ್ ಅನ್ನ ಇಲ್ಲೂ ಕೊಡಲಾಗಿದೆ. ಯಾಕೆ ಶಾಂತಿ ಮಾತುಕತೆ ಕೇಳ್ತಿದ್ದಾರೆ? ಏನೋ ಒಂದು ಆಗ್ತಿದೆ ಬಾರ್ಡರ್ ಅಲ್ಲಿ, ಅದಕ್ಕೆ ಭಾರತ ಮತ್ತೆ ಬಗ್ಗು ಬಡಿಯೋದಕ್ಕೆ ತಯಾರಿ ಮಾಡ್ತಿದೆ ಅನ್ನೋದು ಗೊತ್ತಾಗ್ತಿದ್ದ ಹಾಗೆ ಪಾಕಿಸ್ತಾನ ಕಾಲಿಗೆ ಬೀಳೋಕೆ ಬಂತು ನಿನ್ನೆ. ಆದ್ರೆ ಶಾಂತಿ ಮಾತುಕತೆ ಇಲ್ಲವೇ ಇಲ್ಲ. ಅದು ನೀರಿನ ವಿಚಾರ ಇರ್ಲಿ, ಮತ್ತೊಂದಿರ್ಲಿ, ನಿಮ್ಮ ಜೊತೆ ಶಾಂತಿ ಮಾತುಕತೆ ಇಲ್ಲ, ತಕ್ಕ ಪಾಠ ಕಲಿಸ್ತೀವಿ ಅನ್ನೋ ಸಂದೇಶವನ್ನೇ ಭಾರತದ ವಿದೇಶಾಂಗ ಇಲಾಖೆ ಕೊಟ್ಟಿರೋದು. ಸೊ ಮತ್ತೊಂದು ಮೆಗಾ ಆಪರೇಷನ್ ಮುಹೂರ್ತ ಫಿಕ್ಸ್ ಆಗ್ತಿದೆಯಾ? ಅದನ್ನ Modi ಬೇರೆ ಓಪನ್ ಆಗಿ ಹೇಳಿರೋದು ಕೂಡ ಗಮನ ಸೆಳೀತಾ ಇದ್ದು, ಏನೋ ಒಂದು ಬಾರ್ಡರ್ ಅಲ್ಲಿ ಭರ್ಜರಿಯಾದಂತಹ ಕಾರ್ಯಾಚರಣೆಯ ಸಿದ್ಧತೆಯ ಸುಳಿವು, ಸ್ಪಷ್ಟ ಸುಳಿವು ಈಗ ಪಾಕಿಸ್ತಾನವನ್ನ ಕಂಗಾಲು ಮಾಡಿರೋದು. ಅಫ್ಘಾನಿಸ್ತಾನ ಕೂಡ ಈಗ ಪಾಕ್ನ ಬಗ್ಗು ಬಡಿಯೋದಿಕ್ಕೆ ರೆಡಿ ಆಗಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.